ನಿನ್ನನ್ನು ಬೆರೆತು ಬಂದೆ ಎಂಬಂತ ಕಾರಣಕ್ಕಾಗಿ, ನಿನ್ನೊಡನೆ ಬಂದೆ ಎಂಬಂತ ಒಂದೇ ಕಾರಣಕ್ಕಾಗಿ ಸಾಲ್ವ ನನ್ನನ್ನು ತಿರಸ್ಕರಿಸಿ ಕಳುಹಿಸಿದ್ದಾನೆ.
ಹ್ಮ್
ಇನ್ನು ಈ ಅಂಬೆಗೆ ಬೇರೆ ದಿಕ್ಕಿಲ್ಲ.
ಹ್ಮ್
ನನ್ನನ್ನು ಯಾವ ಕಾರಣಕ್ಕಾಗಿ ಸಾಲ್ವ ತಿರಸ್ಕರಿಸಿದನೋ ಅದೇ ಕಾರಣಕ್ಕಾಗಿ ನೀನು ನನ್ನನ್ನು ಮದುವೆಯಾಗತಕ್ಕದ್ದು.
ಹ್ಮ್
ಇದು ಈ ನಿನ್ನ ಅಂಬೆಯ ಛಲ, ಹಠ.
ಹ್ಮ್ ಹ್ಮ್.
ನೀನು ನನ್ನನ್ನು ಮದುವೆಯಾಗ ತಕ್ಕದ್ದು.
ಎಲೆಲೆ ಮೂರ್ಖಳೆ ಕೂಳದಾನವನು, ಎಲೆಲೆ ಮೂರ್ಖಳೆ ಕೂಳದಾನವನು, ಒಲಿದವನು ತ್ಯಜಿಸಿದ ಬಳಿಕ ನೀ ಬಂದಿಲ್ಲಿ ಇನ್ನೇನು?
ಎಲೆಲೆ ಮೂರ್ಖಳೆ, ಅನಿವಾರ್ಯವಾಗಿ ಈ ಶಬ್ದವನ್ನು ವಿನಿಯೋಗಿಸುತ್ತಿದ್ದೇನೆ ಎಂಬ ತಪ್ಪಾಗಿ ತಿಳಿಬೇಡ.
ಯಾಕೋ?
ಛಲ, ಅದಕ್ಕೆ ಔಷಧ ಇಲ್ಲಮ್ಮ ಛಲಕ್ಕೆ. ಸಾಲ್ವ ತಿರಸ್ಕರಿಸಿದ ಎಂಬ ಕಾರಣಕ್ಕೆ ಬೇಕಾಗಿ Bhishma ಮದುವೆಯಾಗಬೇಕು. ಏನು ಪ್ರವಾಹದಲ್ಲಿ ಹೊಳೆಯಲ್ಲಿ ಬಂದದ್ದಕ್ಕೆಲ್ಲ Bhishma ಜನ ಅಂತ ಆಲೋಚನೆ ಮಾಡಿದ್ಯಾ ನೀನು? ಅಥವಾ ಸಾಲ್ವನ ತಿರಸ್ಕಾರ, ಪ್ರಪಂಚದಲ್ಲಿ ಯಾರು ತಿರಸ್ಕರಿಸಿದ್ರು ಅದನ್ನು ಪುರಸ್ಕರಿಸಬೇಕಾದಂತಹ ಮನೆತನ ನಮ್ಮದು ಅಂತ ತೀರ್ಮಾನಕ್ಕೆ ಬಂದಿಯಾ ಎಂಬ ಕೇಳು. ಭಾವ ನಿನ್ನನ್ನು ತಿರಸ್ಕರಿಸುವುದಕ್ಕೆ ಒಪ್ಪುವುದಿಲ್ಲ, ಆದರೆ ಬುದ್ಧಿ ನಿನ್ನನ್ನು ಪುರಸ್ಕರಿಸುವುದಕ್ಕೆ ಒಪ್ಪುವುದಿಲ್ಲ ಎಂಬ ನನಗೆ ಕನಿಕರ ಉಂಟು ನಿನ್ನ ಕುರಿತಾಗಿ. ಆಲೋಚನೆ ಮಾಡು.
ನಿನ್ನ ಕನಿಕರದ ಅಗತ್ಯ ಇಲ್ಲ.
ನಿನಗೆ ಅಗತ್ಯ ಉಂಟು ಅಂತ ನಾ ಕೇಳುವುದಿಲ್ಲ.
ನನ್ನನ್ನು ನೀನೇ ಮದುವೆ ಆಗತಕ್ಕದ್ದು.
ನಿಲ್ಲು, ಅವಸರ ಮಾಡಬೇಡ, ಬಂದದ್ದಷ್ಟೇ. ಯಾಕೆ ಹೇಳಿದೆ?
ಯಾಕೆ?
ವೈದ್ಯನಲ್ಲಿ ರೋಗವನ್ನು ಗುಟ್ಟಾಗಿ ಇಡಕೂಡದು, ದೈವಜ್ಞನಲ್ಲಿ ಜಾತಕವನ್ನು ಗುಟ್ಟಾಗಿ ಇಡಕೂಡದು, ಹಾಡುಗಾರ ರಾಗವನ್ನು ಗುಟ್ಟಾಗಿ ಇಡಕೂಡದು. ಅದರ ಅರ್ಥ ಏನು? ರಾಗ ಕಲೀಲಿಲ್ಲ ಅಂತ. ಯಾರು ದೈವಜ್ಞನಲ್ಲಿ ಜಾತಕವನ್ನು ತೋರಿಸುವುದಿಲ್ಲ, ಅವಳಿಗೆ ವಯಸ್ಸು ಲೆಕ್ಕಕ್ಕಿಂತ ಹೆಚ್ಚಾಗಿದೆ ಅಂತ ಅರ್ಥ. ಯಾರು ವೈದ್ಯನಲ್ಲಿ ರೋಗವನ್ನು ಗುಟ್ಟಾಗಿಡುತ್ತಾನೆ, ಅವನ ರೋಗ ಪ್ರಪಂಚದಲ್ಲಿ ಹೇಳಬಾರದೇ ಇದ್ದದ್ದು ಅಂತ ಅರ್ಥ. ಯಾವ ಮಗಳು ತಾಯಿ ತಂದೆಯಲ್ಲಿ ತನ್ನ ಅಂತರಂಗವನ್ನು ಗುಟ್ಟಾಗಿ ಇಡಕೂಡದು. ನೀನು ಮಗಳಾಗಿ ನಿನ್ನ ತಾಯಿ ತಂದೆಯಲ್ಲಿ ನಿನ್ನ ಅಂತರಂಗವನ್ನು ಗುಟ್ಟಾಗಿಟ್ಟದ್ದು ನಿನ್ನ ಪತನಕ್ಕೆ ಕಾರಣ. ನೆನಪಿಟ್ಟುಕೊ ಹೇಳಿದೆಯೋ ನಿನ್ನ ತಂದೆಯಲ್ಲಿ.
ನನ್ನನ್ನು
ಹೆತ್ತು ನಿಲ್ಲು, ಅವಸರ ಮಾಡಬೇಡ, ತಾಳ್ಮೆ ಉಂಟು ನನಗೆ. ಹೆತ್ತು ನಿನ್ನ ಮಲಪುರೇಶವನ್ನು ತೊಳೆದು ನಿನಗೆ ಸಂಸ್ಕಾರವನ್ನಿಟ್ಟು ನಿನಗೆ ಅಂಗೋಪಾಂಗವನ್ನು ತೊಡಿಸಿ ಸಾಲಕೃತ ಕನ್ಯೆಯಾಗಿಸಿದಂತಹ ತಾಯಿ ತಂದೆಯರಿಗೆ ನೀನು ಸಾಲ್ವ ಪ್ರಕರಣವನ್ನು ಹೇಳಿದೆಯೋ? ನನಗೊಂದು ಶಬ್ದದಲ್ಲಿ ಉತ್ತರಿಸು. ನೀನು ಹೇಳಿದೆಯೋ ಹೇಳು.
ಹೇಳಲಿಲ್ಲ.
ಹೇಳಿಲ್ವಾ? ನನ್ನನ್ನು ಯಾಕೆ ಆಕ್ಷೇಪಿಸುತ್ತಿ? ಸಾಲ್ವನ ಅಂತಃಪುರದಿಂದ ನಿನ್ನನ್ನು ಹೆಡೆಮುಡಿ ಕಟ್ಟಿ ಹಿಡ್ಕೊಂಡು ಬಂದದ್ದಲ್ಲ, ಸ್ವಯಂವರ ಮಟ್ಟದವರಲ್ಲಿ ವರಹ ಮಾಲಿಕೆಯನ್ನು ಹಿಡ್ಕೊಂಡು ನಿಂತಿದ್ದಿ ನೀನು. ಏರರಿ ಎನ್ನ ಅಥವಾ ಸಾಲ್ವನ ಹೆಂಡತಿಗೆ ಕೊಟ್ಟ ಕರೆಯಲ್ಲ, ಪ್ರತಾಪಸೇನನ ಮದುವೆಯಾಗದ 3 ಮಂದಿ ಮಕ್ಕಳಿಗೆ ಕೊಟ್ಟ ಕರೆ. ನೀನು ಸಾಲ್ವನನ್ನು ವರಿಸಿದ್ದು ನನಗೆ ಗೊತ್ತಿಲ್ಲ ಅಮ್ಮ, ತಿಳ್ಕೊ ನೀನು. ಈಗಲೂ ಹೇಳ್ತೇನೆ, ಚಂದ್ರವಂಶದ ಘನತೆಯನ್ನು ನೋಡು. ಬ್ರಹ್ಮಸಭೆಯಲ್ಲಿ ಶಾಪಗ್ರಸ್ತೆಯಾದಂತಹ ಗಂಗೆ ಪಾಪ ಪ್ರಕ್ಷಾಳನಕ್ಕೆ ಚಂದ್ರವಂಶದ ಸೊಸೆಯಾಗಿ ಬಂದು ಹೊರಟು ಹೋದ್ಲು ಪುನೀತೆಯಾಗಿ. ದೇವಕನ್ಯೆಯಾದಂತಹ ಊರ್ವಶಿ ಪುರೂರವನೊಂದಿಗೆ ದಾಂಪತ್ಯ ಮಾಡಿ ದಕ್ಷಿಣಾಗ್ನಿ, ಗಾರ್ಹವತ್ಯ, ಆಹವನೀಯ ಎಂಬ ಅಗ್ನಿ ತ್ರಯಗಳನ್ನು ಭೌತೀಕರಣಗೊಳಿಸಿದ ಪುರೂರವನನ್ನು ವಂಚಿಸಬೇಕು ಅಂತ ಅಶ್ವನಿ ದೇವತೆಗಳು ಪ್ರಯತ್ನಿಸಿದರು. ಹೋದ್ಲು ಹೊರಟು ವರ್ಷಕ್ಕೆ ಒಂದು ಸಲ ಬಂದು ಪುರೂರವನ ಜೊತೆಗೆ ದಾಂಪತ್ಯ ಮಾಡಿ ಆಯುವಿನಂತಹ ಮಗನನ್ನು ಕೊಟ್ಟು ಹೋದಂತಹ ಊರ್ವಶಿ. ಎರಡು ಜನ ದೇವಕನ್ಯೆಯರು ಬಾಳಿ ಬದುಕಿದ ಮನೆತನದ ಮಾಂಗಲ್ಯವನ್ನು ಬೆಳಗಿಸಿದ ಚಂದ್ರವಂಶದ ಉತ್ತರಾಧಿಕಾರಿ ನೆನಪಿಟ್ಟುಕೋ Bhishma. ಬೀದಿ ಹೋಕ ದಾರಿ ಹೋಕ ಅಲ್ಲ Bhishma, ನೆನಪಿಟ್ಟುಕೋ ನೀನು. ಅಂತಹ ನೀನು ಏನು ರತ್ನ ಕಂಬಳಿ ಹಾಸಿ ಹಸ್ತಿನಾವತಿಯ ಸಾಮ್ರಾಟನನ್ನು ಮದುವೆಯಾಗುವಂತ ನಿನಗೆ ಕೊಡುಗೆ ಕೊಟ್ಟಿದ್ದೆ ಎಂಬ ನಾನು ಪ್ರಾಮಾಣಿಕವಾಗಿ ಎಲ್ಲೇ ಒಂದು ಕಡೆಯಲ್ಲಿ ನೀನು ತಪ್ಪಿದ್ದಿ ಎನ್ನುವುದಕ್ಕೆ ತಿರಸ್ಕರಿಸುತ್ತಿರಲಿಲ್ಲ. ಹೆಣ್ಣೊಬ್ಬಳು ಮಾನಸಿಕವಾಗಿ ವ್ಯಭಿಚಾರ ಮಾಡಿದರೆ ನಾಂದಿ ಕಾರ್ಯಕ್ರಮದ ಮೂಲಕವಾಗಿ ಅವಳನ್ನು ಪರಿಪೂತಗೊಳಿಸುವುದಕ್ಕಾಗುತ್ತದೆ, ಶಾಸ್ತ್ರ ಉಂಟು. ಒಪ್ಪಿದೆಯಾ ನೀನು? ಏನು ಹೇಳಿದಿ? ಚಂದಿರಾನ್ವಯ ದೀಪ, ನಾನು ಸಾಲ್ವನನ್ನು ವರಿಸಿದ್ದೇನೆ, ಕಣ್ಣಿಗೆ ಬಟ್ಟೆ ಕಟ್ಟಿ ನನ್ನ ತಮ್ಮನನ್ನು ಮದುವೆ ಆಗುವಂತ ಹಠ ಮಾಡಲಿಲ್ಲ. ಏನು ಮಾಡಬೇಕಮ್ಮ? ಇದಕ್ಕಿಂತ ದೊಡ್ಡ ಕೊಡುಗೆ ನಾನು ಕೊಡಬೇಕಾಗಿತ್ತು ನಿನಗೆ. ನನ್ನನ್ನು ಕಳುಹಿಸಿಕೊಡಿ ಸ್ವಾಮಿ, ಎಂದಿಗೈತಹಳೋ ಎಂದು ನಿರೀಕ್ಷೆಯಲ್ಲಿರಬಹುದು. ಕಟ್ಟಿ ಒಳಗೆ ಹಾಕಲಿಲ್ಲ ನಿನ್ನನ್ನು. ಹೋಗು, ಬ್ರಾಹ್ಮಣನೊಬ್ಬನನ್ನು ಕಳುಹಿಸಿಕೊಟ್ಟಿದ್ದೆ ತಾಯಿ. ನಿನ್ನನ್ನು ನಿನ್ನಲ್ಲಿ ಮಾತ್ರವತ್ತು ವಾತ್ಸಲ್ಯದಿಂದ ಕಂಡಿದ್ದೆ, ಮಗಳಂತೆ ಭಯಭಕ್ತಿಯಿಂದ ಕಂಡಿದ್ದ Bhishma ನ ಅಪರಾಧ ಅಂತ ಹೇಳ್ತೀಯ ಹೇಳು ನೀನು. ಏನು ಮಾಡಬೇಕಿತ್ತು ನಾನು? ಕಣ್ಣು ಕೆಂಪು ಮಾಡಲಿಲ್ಲ, ಸೌಜನ್ಯದಿಂದ ವರ್ತಿಸಿದೆ. ನನ್ನ ತಾಳ್ಮೆ, ನನ್ನ ಸೌಜನ್ಯ, ನನ್ನ ಸತ್ಯವಂತಿಕೆ, ನನ್ನ ಸೌಶೀಲ್ಯಕ್ಕೆ ನೀನು ಎಲ್ಲೆಲ್ಲ ಮೂರ್ಖ ಅಂತ ಏನು ಮಾತಾಡಿದೆ? ಒರೆಯಲ್ಲಿರುವ ಖಡ್ಗ ತೆಗೆದು ನಾಲಿಗೆ ಕೊಯ್ಯುತ್ತಿದ್ದೆ. ಆದರೆ ಒಬ್ಬಾಕೆ ಹೆಣ್ಣಿನ ಹೊಟ್ಟೆಯಿಂದ ಪ್ರಪಂಚಕ್ಕೆ ಬಂದಿದ್ದೇನೆ ಎಂಬ ಪ್ರಜ್ಞೆ ನನಗುಂಟಮ್ಮ. ಅದಕ್ಕೆ ಬೇಕಾಗಿ ನನ್ನ ತಾಳ್ಮೆ, ನನ್ನ ದೌರ್ಬಲ್ಯವಲ್ಲ ಸೌಜನ್ಯ ಅಂತ ತಿಳ್ಕೊ ನೀನು. ಮತ್ತೆ ತಿರುಗಿ ಬಂದಿದ್ದಿ, ಯಾವ ದೃಷ್ಟಿಯಿಂದ ಬಂದಿದ್ದಿ, ಯಾರತ್ರ ಕೇಳಿ ಬಂದಿದ್ದಿ, ಯಾಕೆ ಬಂದಿದ್ದಿ? ಆಕ್ಷೇಪಿಸಬೇಡ ನನ್ನನ್ನು, ನಾನು ತಪ್ಪು ಮಾಡಲಿಲ್ಲ. ಸ್ವಯಂಕೃತ ಅಪರಾಧ ಇದು. ಗಂಗೆಯ ಮಡಿಲಲ್ಲಿ ಬೆಳೆದ ಕಾಶಿಯ ಸಂಸ್ಕಾರ, ಪ್ರತಾಪಸೇನಂತಹ ಅಪ್ಪನ ಹೊಟ್ಟೆಯಿಂದ ಬಂದ ನೀನು ಗಂಗೆಯಲ್ಲಿ ಮಡಿಯುಟ್ಟ ನಿನ್ನ ಸಂಸ್ಕಾರ ಒಬ್ಬ ಅರ್ಧ ಕ್ಷತ್ರಿಯನಿಗೆ ಛ ಮೆಚ್ಚಿದಿ. ಹಾಗಾದ್ರೆ ಪ್ರೇಮ ಕಾಮವೇ ಹೇಳು ಅಲ್ಲ, ಪ್ರೇಮಕ್ಕೆ ಎಷ್ಟು ಪುಣ್ಯಮತ್ತಿಕೆ ಉಂಟು ತಾಯಿ. ಹೇಳುತ್ತೇನೆ, ಇನ್ನೊಂದು ಕ್ಷಣ ನಿಲ್ಲಬೇಡ. ಹಸ್ತಿನಾವತಿಯಂತಹ ನಗರ ರಾಜಧಾನಿಯಲ್ಲಿ, ಪಟ್ಟಣದಲ್ಲಿ ನಿನ್ನಂತಹ ಹೆಣ್ಣು ಮಕ್ಕಳನ್ನು ಇರಿಸಿಕೊಂಡ್ರೆ ಪಕ್ಕ ತಪ್ಪಲಿಕ್ಕಿಲ್ಲ. ಎಲ್ಲಿಯಾದರೂ ಹದಿಹರೆಯದ ತುದಿಯಲ್ಲಿರುವ ನಮ್ಮ ಹುಡುಗರು ತಪ್ಪಿದ್ರೆ ನಾನು ಅಪರಾಧಿ ಆಗ್ತೇನೆ ನಿನ್ನನ್ನು ಇಟ್ಟುಕೊಂಡದ್ದಕ್ಕೆ. ನಿನ್ನ ಕ್ರಮವನ್ನು ಇನ್ನೊಬ್ಬಾಕೆ ಎಲ್ಲಿಯಾದರೂ ಹೆಣ್ಣು ಹುಡುಗಿ ಅನುಸರಿಸಿದ್ರೆ ಹಸ್ತಿನಾವತಿಯ ರಾಜಧಾನಿ ವೇಶ್ಯೆಯರ ಅಂಗಣವಾಗಿ ಹೋದೀತು. ನೀನಾಗಿ ಹೋಗ್ತೀಯಾ ಅಲ್ಲ, ಎಡಗೈ ಮುಂದೆ ಮಾಡಬೇಕೋ?
ನಿನ್ನ ತರ್ಕವನ್ನು ಕೇಳುವುದಕ್ಕಾಗಿ ಬಂದವಳಲ್ಲ ಅಲ್ಲ ಈ ಅಂಬೆ.
ನನ್ನ ರಾಜಧಾನಿಯಲ್ಲಿ ನನ್ನ ತರ್ಕವನ್ನು ನೀನು ಕೇಳತಕ್ಕದ್ದು, ಇಲ್ಲದಿದ್ರೆ ಬಂದದ್ದು ಯಾಕೆ ಅಂತ ಕೇಳಿ.
ತಂದೆಯಲ್ಲಿ ಹೇಳದೇ ಇರುವುದಕ್ಕೂ ಕಾರಣ ಇದ್ದೇ ಇದೆ. ಈಗ ಯಾವ ನಿನ್ನಿಂದಾಗಿ ನಿನ್ನನ್ನು ಬೆರೆತು ಬಂದೆ ಎಂಬ ಕಾರಣಕ್ಕಾಗಿ ಸಾಲೋ ಬೇಡ ಅಂತ ಹೇಳ್ತಿದ್ದಾನೋ, ಹಾಗಾದ್ರೆ ಅದನ್ನು ಸತ್ಯ ಮಾಡಿ ತೋರಿಸ್ಬೇಕಾ ಬೇಡ ನಾನು?
ಅಲ್ಲ ಅಲ್ಲ, ಹಾಗಾದ್ರೆ ನಿನ್ನ ಬಗ್ಗೆ ಸಾಲ್ವನಿಗೆ ವಿಶ್ವಾಸ ಇಲ್ಲ ಅಂತ ಆಯ್ತು. ನನ್ನನ್ನು ಬೆರೆತದ್ದು ಹೌದಾ? ನೀನು ಪ್ರಾಮಾಣಿಕವಾಗಿ ಹೇಳೀಗ.
ನಿನ್ನನ್ನು ಬೆರೆಯುವುದಕ್ಕೆ ಆಗುವುದಿಲ್ಲ ಅಂತ ಹೇಳುವುದು ಪ್ರಪಂಚ ನಂಬಿದ ಸತ್ಯ.
ಪ್ರಪಂಚದ ಆಗಲೇ ಸಾಲ್ವನಿಗೆ ಪ್ರಪಂಚ ಜ್ಞಾನ ಇಲ್ವಾ? ಹುಚ್ಚನವ?
ಈಗ ನಾನೆಲ್ಲಿ ಅದು ನೀನು ಹೇಳಿದಂತೆ ನಡೆದು ಬಿಟ್ಟವಳು ಹೌದೇ ಆಗಿದ್ರೆ,
ನೋಡಮ್ಮ, ನೀನ್ ನಡತೆ ಬಿಟ್ಟವಳು ಅಂತ ನಾ ಹೇಳಿದಿನ?
ನೀನೇ ಹೇಳಿದವನು, ನೀನು ಹೇಳಿದಂತೆ ನಡೆದು ಬಿಟ್ಟವಳು ಹಾಗಿದ್ರೆ ನನ್ನನ್ನು ಇಟ್ಕೊಂಡ್ರೆ ನಿನ್ನಲ್ಲಿ ವೇಶ್ಯೆಯನ್ನು ಸಾಕಿದ ಹಾಗೆ ಆಗ್ತದೆ ಅಂತ ಹೇಳಿದವನು ನೀನೇ ಅಲ್ವ?
ನಾನು ಯಾಕೆ ಹೇಳಿದೆ?
ಹಾಗಾಗಿ ನಡೆದು ಬಿಟ್ಟದ್ದು ಹೌದು ಅಂತಾಗಿದ್ರೆ ನೀನು ಕೊಟ್ಟಂತ ಕೊಡುಗೆಯನ್ನು ಎಡಗಾಲಿಂದ ಒದ್ದು ಹೋದವಳು ನಾನು.
ಯಾಕೆ ಹೇಳಿದೆ? ಪ್ರತಾಪ ಬಂದ ನಿನ್ನನ್ನು ತಮ್ಮನನ್ನು ತೋರಿಸಿದೆ, ಬೇಡ ಹೇಳಿದೆ.
ಹೌದು,
ಯಾಕೆ ಯಾಕೆ ಬೇಡ ಹೇಳಿದ್ದು?
ನಾನು ಸಾಲವನ್ನು ಒಲಿಸಿದ್ದೇನೆ ಎಂಬ ಕಾರಣಕ್ಕಾಗಿ.
ಸಾಲ್ವ ಬೇಡ ಅಂತ ಹೇಳುವಾಗ ನಾನಾಗ್ತದೋ? ನಾನು ಬೇಡ ಹೇಳುವಾಗ ನನ್ನ ಕೆಲಸದವ ಆಗ್ತದೋ?
ಈಗ
ನನ್ನ ಕೆಲಸದವ ಬೇಡ ಹೇಳುವಾಗ ಇವರಾಗ್ತದೋ?
ಈಗ ಈಗ ಬದುಕು ಮತ್ತು ಕನಸು,
ಹಾಗಾದ್ರೆ ಮನಸ್ಸು ವಿಚಲನೆ ನನ್ನದ್ದೋ ನಿನ್ನದ್ದೋ ಹೇಳು.
ಈಗ ಬದುಕಿನಲ್ಲಿರುವಂತಹ ಕನಸನ್ನು ಮತ್ತು ಬದುಕನ್ನು ಎರಡನ್ನು ಸುಟ್ಟುಕೊಂಡಂತ ದೇಹವನ್ನು ಹೊತ್ತು ಬಂದಿದ್ದೇನೆ. ಈ ದೇಹಕ್ಕೀಗ ಯಾವುದು ಆದೀತು.
ಕನಸು ತಿಂದ ಆಹಾರ ಸರಿ ಇಲ್ಲದಿದ್ರೆ ಬರ್ತದೆ ಅಜೀರ್ಣ ಆಗಿ, ಆರೋಗ್ಯ ಇಲ್ಲದಿದ್ರೆ ಬರ್ತದೆ ಕನಸು. ಹಾಗೆ ನಿನ್ನ ಕನಸು ಅನಾರೋಗ್ಯದಿಂದಲೋ ಆಹಾರ ಜೀರ್ಣವಾಗದೆಯೋ ಹದಿಹರೆಯದ್ದು ಅಂತ ನನಗೆ ಗೊತ್ತಿಲ್ಲ.
ನನ್ನ ಹೊಟ್ಟೆಯಲ್ಲಿ ಜೀರ್ಣವಾಗಿ ವಾಗದೆ ಉಳಿದಂತ ಒಂದೇ ಒಂದು ತುತ್ತು ನೀನು Bhishma, ಅದಕ್ಕಾಗಿ ಬಂದೆ.
ನಿನ್ನ ಹೊಟ್ಟೆ ಏನು, ನನ್ನ ಅಮ್ಮನ ಹೊಟ್ಟೆಯಲ್ಲಿಯೇ ನಾ ಜೀರ್ಣ ಆಗ್ಲಿಲ್ಲ, ನಾ ಹೊರಗೆ ಬಂದಿದ್ದೇನೆ. ನೀ ಎಂತ ಹೇಳ್ತಿ?
ಅಂತೂ ಒಟ್ಟಾರೆ ನನ್ನನ್ನು ನೀನು ಮದುವೆ ಆಗುವುದಿಲ್ಲ.
ಹೆಣ್ತನಕ್ಕೆ ಕೊಟ್ಟ ಮೌಲ್ಯ ಏನು Bhishma ಎನ್ನುವುದು ಪ್ರಪಂಚಕ್ಕೆ ಗೊತ್ತುಂಟಮ್ಮ. ಆದ್ರೆ ಸೀರೆ ಉಟ್ಟವರೆಲ್ಲ ಹೆಣ್ಣಲ್ಲ, ಹೆಣ್ಣು ಸೀರೆ ಉಡಬೇಕು ಎನ್ನುವುದು ಸತ್ಯ ಪ್ರಪಂಚದಲ್ಲಿ ನೆನಪಿಟ್ಟುಕೊ
ಸೀರೆ ಉಟ್ಟವರು ಹೆಣ್ಣಲ್ಲ. ಹಾಗಾದ್ರೆ ನೀನುಟ್ಟಿರುವಂತಹ ಈ ವಸ್ತ್ರದಲ್ಲಿ ಒಂದು ಸೆರಗುಂಟಲ್ಲ.
ಉಂಟು.
ಎಲೆದುರಾತ್ಮನೇ, ಎಲೆದುರಾತ್ಮನೇ ಎನ್ನ ಪತಿ ಶೂನ್ಯಳಂಗೈದೆ ಚಲಿಸಿ ಘೋರಾರಣ್ಯದೊಳ್ತಪವನಾಚರಿಸಿ ಕುಲಗೇಡಿ ನಿನಗೆ ಶಾಪವನಿವೆ, ಕುಲಗೇಡಿ ನಿನಗೆ ಶಾಪವನಿವೆ ನನಗೆ ಸ್ಮರಿಸಿ.